ಇಂದು ನಾವು 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟಂತಹ ಗಣಿತ ವಿಷಯದ ಬಗ್ಗೆ ನಾವು ಇಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಯಾವ ವಿಷಯ ಇದೆ ನೋಡೋಣ. ಏರಿಕೆ ಮತ್ತು ಇಳಿಕೆ ಕ್ರಮ. ಮೊದಲನೇ ಚಟುವಟಿಕೆ ಏನಿದೆ ಅಂದರೆ, ಕೆಳಗಿನ ಚಿತ್ರಗಳಲ್ಲಿ ಬಾಣದ ಗುರುತನ್ನು ಗಮನಿಸಿ ಏರಿಕೆ ಕ್ರಮವನ್ನು ತಿಳಿಯುವುದು. ನೋಡ್ರಿ, 1ರಿಂದ 9 ಒಂದು ಅಂಕಿಗಳಿಗೆ ಅಂಕಿ ಸಂಖ್ಯೆಗಳನ್ನ ಏನು ಮಾಡ್ಬೇಕು ನೀವು? ಯಾವ ರೀತಿಯಾಗಿ 1ರಿಂದ 9ರವರೆಗೆ ಅಂಕಿ ಸಂಖ್ಯೆಗಳಲ್ಲಿ ಏರಿಕೆ ಹಾಗೂ ಇಳಿಕೆ ಕ್ರಮವನ್ನು ಯಾವ ರೀತಿಯಾಗಿ ಬರೆಯುವುದನ್ನು ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬಾಣದ ಗುರುತಿನ ಮುಖಾಂತರ ತೋರಿಸಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ, 1 2 3 4 5 6 7 8 9. ಇಲ್ಲಿ ಏನು ಮಾಡಿದ್ದಾರೆ? ಬಾಣದ ಗುರು ಏರುತ್ತಾ ಯಾವ ರೀತಿ ನೋಡ್ರಿ ಏರಿಕೆ ಕ್ರಮವನ್ನು ಬರೆಯುವುದನ್ನು ನಿಮ್ಗೆ ತೋರಿಸಿದ್ದಾರೆ. 1 2 3 4 5 6 7 8 9. ಈ ರೀತಿಯಾಗಿ ನೀವೇನು ಮಾಡಬೇಕು? ಏರಿಕೆ ಕ್ರಮವನ್ನು ಬರೀಬೇಕು. ಫಸ್ಟು 1 ಕಡಿಮೆ ಸಂಖ್ಯೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ 3, 3ಕ್ಕಿಂತ ದೊಡ್ಡ ಸಂಖ್ಯೆ 4, 4ಕ್ಕಿಂತ ದೊಡ್ಡ ಸಂಖ್ಯೆ 5, 5ರಿಂದ 6. ಈ ರೀತಿಯಾಗಿ ನೀವು ಕಡಿಮೆ ಸಂಖ್ಯೆಯಿಂದ ಒಂದು ಹೆಚ್ಚಿನ ಸಂಖ್ಯೆಯ ಕಡೆಗೆ ನಾವು ಏರುತ್ತಾ ಹೋಗೋದಕ್ಕೆ ಏನಂತೀವಿ ನಾವು? ಏರಿಕೆ ಕ್ರಮ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಒಂದು ಕ್ಯಾಂಡಲ್ದ ಒಂದು ಚಿತ್ರನ ಕೊಟ್ಟಿದ್ದಾರೆ ಅಲ್ಲ, ಕ್ಯಾಂಡಲ್ನ ಚಿತ್ರ, ಮೇಣದ ಬತ್ತಿನ ಒಂದು ಚಿತ್ರ. ಇಲ್ಲಿ ನೋಡ್ರಿ, ಇಲ್ಲೂ ಕೂಡ ಮೇಣದ ಬತ್ತಿ ಚಿಕ್ಕದಿದೆ. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆ ಹೋಗೋದಕ್ಕೆ ನಾವೇನಂತೀವಿ? ಏರಿಕೆ ಕ್ರಮ ಅಂತ ಕರಿತೀವಿ. ಚಿತ್ರನ ಸಹ ಕೊಟ್ಟಿದ್ದಾರೆ. ಚಿಕ್ಕ ಒಂದು ಕ್ಯಾಂಡಲ್ನ ಚಿತ್ರ ಕೊಟ್ಟಿದ್ದಾರೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡ ಒಂದು ಕ್ಯಾಂಡಲ್ನ ಚಿತ್ರ. ಈ ರೀತಿಯಾಗಿ ನೀವು ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಹೋಗೋದಕ್ಕೆ ಏರಿಕೆ ಕ್ರಮ ಅಂತ ನಾವು ಕರಿತೀವಿ. ತೀತಲ್ಲ ಮಕ್ಕಳೇ? ಅದೇ ರೀತಿಯ ನೋಡ್ರಿ, ಮುಂದಿನ ಒಂದು ಅಭ್ಯಾಸದ ಹಾಳೆಯಲ್ಲಿ ಒಂದು ಕೆಳಗಿನ ಚಿತ್ರಗಳಲ್ಲಿ ಬಾಣದ ಗುರುತನ್ನು ಗಮನಿಸಿ ಇಳಿಕೆ ಕ್ರಮ ತಿಳಿಯುವುದು. ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಬಾಣದ ಗುರುತು ಯಾವ ರೀತಿ ಕೊಟ್ಟಿದ್ದಾರೆ ನೋಡ್ರಿ. ದೊಡ್ಡ ಸಂಖ್ಯೆಯಿಂದ ಕಡಿಮೆ ಸಂಖ್ಯೆಗೆ ಬರುವುದು, ಅತಿ ಚಿಕ್ಕ ಸಂಖ್ಯೆ ಬರೋದು ನೋಡ್ರಿ. ಈ ರೀತಿಯಾಗಿ ಬಾಣದ ಗುರುತಿದೆಯಲ್ಲ, ದೊಡ್ಡ ಸಂಖ್ಯೆಯಿಂದ ಕಡಿಮೆ ಸಂಖ್ಯೆ ಬರುವುದಕ್ಕೆ ಏನಂತೀವಿ ನಾವು? ಇಳಿಕೆ ಕ್ರಮ, ಇಳಿಯುತ್ತಾ ಬರುವುದು. ದೊಡ್ಡ ಸಂಖ್ಯೆ 9 ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣದು 8, ಅದಕ್ಕಿಂತ ಸ್ವಲ್ಪ ಸಣ್ಣ 7. ಈ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯಿಂದ ಕಡಿಮೆ ಸಂಖ್ಯೆ ಬರೆಯುವುದು ಇಳಿಕೆ ಕ್ರಮ. ಇಲ್ಲಿ ಕೂಡ ಒಂದು ಮೇಣದ ಬತ್ತಿದ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ನೋಡ್ರಿ. ದೊಡ್ಡ ಕ್ಯಾಂಡಲ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣದು, ಅದಕ್ಕಿಂತ ಸ್ವಲ್ಪ ಸಣ್ಣದು, ಕೊನೆಗೆ ಅತೀ ಚಿಕ್ಕ ಒಂದು ಕ್ಯಾಂಡಲ್ ಇದೆಯಲ್ಲ, ಈ ರೀತಿಯಾಗಿ ದೊಡ್ಡ ಸಂಖ್ಯೆಯಿಂದ ಕಡಿಮೆ ಸಂಖ್ಯೆಗೆ ಬರುವುದಕ್ಕೆ ಏನಂತೀವಿ ನಾವು? ಇಳಿಕೆ ಕ್ರಮ ಅಂತ ನಾವು ಕರಿತೀವಿ. ತೀತಲ ಏರಿಕೆ ಮತ್ತು ಇಳಿಕೆ ಕ್ರಮ. ಇನ್ನು ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ನೋಡ್ರಿ, ಈಗ ಏರಿಕೆ ಮತ್ತು ಇಳಿಕೆ ಸಂಖ್ಯೆ, ಇಳಿಕೆ ಕ್ರಮ, ಏರಿಕೆ ಮತ್ತು ಇಳಿಕೆ ಕ್ರಮವನ್ನು ಯಾವ ರೀತಿಯಾಗಿ ನೀವು ಬರೆಯೋದನ್ನು ಈಗಾಗಲೇ ನೋಡಿದ್ರಿ ಅಲ್ಲ. ಈಗ ಈ ಒಂದು ಕೆಲವೊಂದು ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಏರಿಕೆ ಕ್ರಮದಲ್ಲಿ ನೀವು ಯಾವ ರೀತಿಯಾಗಿ ಬರೆಯೋದು ನೋಡ್ರಿ. ಒಂದು ಮಾದರಿಯನ್ನು ಸಹ ಕೊಟ್ಟಿದ್ದಾರೆ. 2 1 4 3 5. ಇಲ್ಲಿ ಏರಿಕೆ ಕ್ರಮದಲ್ಲಿ ಹೆಂಗೆ ಬರೆದಂತ ಹೇಳಿದೆ ನಾನು, ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ 1 2 3 4 5, ಈ ರೀತಿಯಾಗಿ ಏರಿಕೆ ಕ್ರಮ ಬರೆಯೋದು. ಮುಂದಿನ ನೋಡ್ರಿ, ಇದರಲ್ಲಿ ಒಂದು ಸಣ್ಣ ಸಂಖ್ಯೆ ಯಾವುದಿದೆ? 5. ಯಾವುದಿದೆ? 5. ಅದಕ್ಕಿಂತ ಸ್ವಲ್ಪ ದೊಡ್ಡದು 6, ಅದಕ್ಕಿಂತ ಸ್ವಲ್ಪ ದೊಡ್ಡದು 7, ಅದಕ್ಕಿಂತ ಸ್ವಲ್ಪ ದೊಡ್ಡದು 8, ಅದಕ್ಕಿಂತ ಲಾಸ್ಟ್ ದೊಡ್ಡದು 9. ಈ ರೀತಿಯಾಗಿ ಏರಿಕೆ ಕ್ರಮವನ್ನು ನೀವು ಬರೆಯಬೇಕು. ಮುಂದಿನ ನೋಡ್ರಿ, ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದಿದೆ? 1, ಅದಕ್ಕಿಂತ ಸ್ವಲ್ಪ ದೊಡ್ಡದು 2, ಅದಕ್ಕಿಂತ ಸ್ವಲ್ಪ ದೊಡ್ಡ ಅಂಕಿ 3, ಅದಕ್ಕಿಂತ ಸ್ವಲ್ಪ 5, ಕೊನೆಗೆ 8. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಒಂದು ಬರೆಯುವುದನ್ನೇ ನಾವೇನಂತೀವಿ? ಏರಿಕೆ ಕ್ರಮ ಅಂತ ನಾವು ಹೇಳ್ತೀವಿ. ಈ ಮೂರು ಒಂದು ಅಂಕಿ ಸಂಖ್ಯೆಗಳಿಗೆ ನೀವೇ ಏರಿಕೆ ಕ್ರಮವನ್ನು ಬರೆಯಬೇಕು. ಅದೇ ಮುಂದಿನ ನೋಡ್ರಲ್ಲೇ, ಈಗ ಏರಿಕೆ ಕ್ರಮ ಬರೆದ್ರಿ, ಇನ್ನು ಮುಂದಿಂದೇನು? ಇಳಿಕೆ ಕ್ರಮ. ಇಳಿಕೆ ಕ್ರಮದಲ್ಲಿ ಯಾವ ರೀತಿ ಬರೆದು ನೋಡ್ರಲ್ಲೇ, 2 1 4 3 5 ಈಗಾಗಲೇ ಕೊಟ್ಟಿದ್ದಾರೆ. ಅವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯುವುದು. ಮೊದಲಿಗೆ ಏನು ಮಾಡ್ಬೇಕಂತ ಹೇಳಿದೆ? ಇಳಿಕೆ ಕ್ರಮ ದೊಡ್ಡ ಸಂಖ್ಯೆಯನ್ನು ಬರಿಬೇಕಂತ ಹೇಳಿದೆನಲ್ಲ ನೋಡಿ. ದೊಡ್ಡ ಸಂಖ್ಯೆ ಯಾವುದೈತಿ ಇದ್ರಾಗ? 5, 4, 3, 2, 1, ಕೊನೆಗೆ ಚಿಕ್ಕ ಸಂಖ್ಯೆ, ಹೌದಲ್ಲ? ಹಾಗೆ ಅದೇ ರೀತಿಯ ಮುಂದಿನ ನೋಡ್ರಿಲೇ, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದೈತಿ? 9, ಅದಕ್ಕಿಂತ ಸ್ವಲ್ಪ 7, 4, 3, 2 ತೀತಲ್ಲ. ಮುಂದಿನ ನೋಡ್ರಿ, ಮತ್ತು 9, 8, 6, 5, ಕೊನೆಗೆ ಚಿಕ್ಕ ಸಂಖ್ಯೆ 3. ತಿಳಿತಲ್ಲ ಮಕ್ಕಳೇ? ಈ ರೀತಿಯಾಗಿ ಏನು ಮಾಡ್ಬೇಕು ನೀವು? ಕೆಲವೊಂದು ಅಂಕಿ ಸಂಖ್ಯೆಗಳನ್ನ ಹಾಕಿಕೊಂಡು ಏನು ಮಾಡಬೇಕು? ಏರಿಕೆ ಕ್ರಮದಲ್ಲಿ ಬರೀಬೇಕು. ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಏನು ಮಾಡಬೇಕು? ನೀವು ಮನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಪ್ರಾಕ್ಟೀಸ್ ಮಾಡಬೇಕು.